ಭಗವಂತನ ಅವತಾರಗಳಲ್ಲಿ ಜನಮೆಚ್ಚಿದ, ಜನರಪ್ಪಿದ, ಜನ ವಿಶೇಷವಾಗಿ ಆರಾಧಿಸುವ ಒಂದು ಅವತಾರ ಅಂತ ಕೇಳಿದರೆ ಅದು ಶ್ರೀಕೃಷ್ಣ ಅವತಾರ. ನಾನಾ ರೂಪಗಳಿಂದ ಭರತ ಭೂಮಿಯಲ್ಲಿ ನಿಂತು ಪೂಜೆಯನ್ನು ಸ್ವೀಕಾರ ಮಾಡಿಕೊಳ್ತಾ ಇರತಕ್ಕಂಥವನು ನಮ್ಮ ಕೃಷ್ಣ. ಉತ್ತರದ ಮಥುರೆಯಲ್ಲಿ, ಪೂರ್ವದ ಪುರಿ ಜಗನ್ನಾಥದಲ್ಲಿ, ದಕ್ಷಿಣದ ಉಡುಪಿಯಲ್ಲಿ, ಎಲ್ಲಿಲ್ಲ ಅವನು? ಮಥುರೆಯಲ್ಲಿ ಮಥುರಾನಾಥನಾಗಿ ಪೂಜೆಯನ್ನು ಸ್ವೀಕಾರ ಮಾಡ್ಕೊಳ್ತಾ ಇದ್ದಾನೆ, ಪುರಿಯಲ್ಲಿ ಜಗನ್ನಾಥನಾಗಿ ಪೂಜೆಯನ್ನು ಸ್ವೀಕಾರ ಮಾಡ್ಕೊಳ್ತಾ ಇದ್ದಾನೆ, ಬದರಿಯಲ್ಲಿ ನಾರಾಯಣನಾಗಿ ಪೂಜೆಯನ್ನು ಸ್ವೀಕಾರ ಮಾಡ್ಕೊಳ್ತಾ ಇದ್ದಾನೆ, ಉಡುಪಿಯಲ್ಲಿ ಶ್ರೀಕೃಷ್ಣನಾಗಿ ಪೂಜೆಯನ್ನು ಸ್ವೀಕಾರ ಮಾಡ್ಕೊಳ್ತಾ ಇದ್ದಾನೆ. ಅದರಿಂದ ಭರತ ಭೂಮಿಯ ನಾಲ್ಕು ದಿಕ್ಕುಗಳಲ್ಲಿಯೂ ತಾನಿದ್ದು ಇಡೀ ದೇಶದ ಅಧಿಷ್ಠಾತೃ ದೇವತೆಯಾದವನು ನಾನು ಅನ್ನೋದನ್ನು ತೋರಿಸ್ತಾ ನಮ್ಮ ಸ್ವಾಮಿ ಕೃಷ್ಣ ಇದ್ದಾನೆ. ಆದ್ದರಿಂದ ಈ ಎಲ್ಲ ಅವತಾರಗಳ ಜಯಂತಿಗಳಲ್ಲಿಯೂ ಜನರು ವಿಶೇಷವಾಗಿ ಅನುಷ್ಠಾನ ಮಾಡುವಂತಹ ಒಂದು ಜಯಂತಿ ಅದು ಶ್ರೀಕೃಷ್ಣ ಜಯಂತಿ. ಇಡೀ ದೇಶ ಇಡೀ ದೇಶ ಆಚರಣೆ ಮಾಡುತ್ತೆ. ರಾಮನವಮಿ, ನರಸಿಂಹ ಜಯಂತಿ, ವೇದವ್ಯಾಸ ಜಯಂತಿ, ಪರಶುರಾಮ ಜಯಂತಿ, ಹಯಗ್ರೀವ ಜಯಂತಿ ಮೊದಲಾದ ಅನೇಕ ಜಯಂತಿಗಳಿದೆ. ಆದರೆ ಅದೆಲ್ಲಕ್ಕಿಂತಲೂ ಒಂದು ತೂಕ ಅಧಿಕವಾಗಿ ಜನಗಳು ವಿಶೇಷಾಕಾರವಾಗಿ ತುಂಬ ವೈಭವದಿಂದ ಸಡಗರದಿಂದ ಆಚರಣೆಯನ್ನು ಮಾಡುವಂಥ ಒಂದು ಜಯಂತಿ ಇದು ಕೃಷ್ಣ ಜಯಂತಿ. ಯಾಕೆ ಹಾಗೆ? ಅದಕ್ಕೆ ಹೇಳ್ತಾರೆ, ಕಲಿಯುಗದ ಆರಾಧ್ಯ ಕೃಷ್ಣ. ಆದ್ದರಿಂದ ನೃಸಿಂಹ ಜಯಂತಿಯೇ ಮೊದಲಾದವುಗಳಲ್ಲಿ ಅರ್ಘ್ಯಪ್ರದಾನವನ್ನು ಮಾಡಿ ಅವತ್ತೇ ಭೋಜನ ಪ್ರಸಾದವನ್ನು ಸ್ವೀಕಾರ ಮಾಡಿಕೊಳ್ಳುವ ವ್ಯವಸ್ಥೆಗಳನ್ನು ಶಾಸ್ತ್ರ ಮಾಡಿದೆ. ಆದರೆ ಕೃಷ್ಣ ಜಯಂತಿಯಂದು ಮಾತ್ರ ವಿಶೇಷವಾದ ಸಾಧನೆಗಳನ್ನು ಮಾಡಬೇಕು ಅಂತ ಶಾಸ್ತ್ರಗಳು ಪುರಾಣಗಳು ನಮಗೆ ಆದೇಶವನ್ನು ಕೊಟ್ಟಿದೆ. ಹೇಗೆ ಅನುಷ್ಠಾನವನ್ನು ಮಾಡಬೇಕು ಕೃಷ್ಣ ಜಯಂತಿಯನ್ನು, ಅನುಷ್ಠಾನ ಮಾಡುವ ಕ್ರಮ ಏನು ಅನ್ನೋದನ್ನ ಆಚಾರ್ಯರು ಪರಮಸುಂದರವಾಗಿ ನಮಗೆ ಶ್ರೀ ಜಯಂತಿ ಕಲ್ಪ ಅನ್ನುವಂಥ ಒಂದು ಅತ್ಯಂತ ಪುಟ್ಟ ಕೃತಿಯಲ್ಲಿ, ಜಯಂತಿ ಕಲ್ಪ ಅನ್ನುವಂತಹ ಪುಟ್ಟ ಗ್ರಂಥದಲ್ಲಿ ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ರೋಹಿಣ್ಯಾಮರ್ಧರಾತ್ರೇತು ಯದಾ ಕಾಲ ಅಷ್ಟಮಿ ಭವೇತ್ ಜಯಂತಿ ನಾಮ ಸಾ ಪ್ರೋಕ್ತ ಸರ್ವಪಾಪ ಪ್ರಣಾಶಿನಿ ಯಸ್ಯಾಂಜಾತೋ ಹರಿಃ ಸಾಕ್ಷಾತ್ ನಿಶೀಥೆ ಭಗವಾನಜಃ.
ರೋಹಿಣ್ಯಾಂ ಅರ್ಧರಾತ್ರೇತು, ಯಾವ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಯಲ್ಲಿ ರೋಹಿಣಿ ನಕ್ಷತ್ರದ ಸಂಪರ್ಕ ಇರ್ತದೋ ಚಂದ್ರೋದಯ ಕಾಲದಲ್ಲಿ, ಅದನ್ನ ಜಯಂತಿ ಅಂತ ಕರೀತಾರೆ. ಆ ಜಯಂತಿಯಲ್ಲೇ, ಆ ಜಯಂತಿ ಯೋಗದಲ್ಲಿಯೇ ಭಗವಂತ ಅರ್ಧರಾತ್ರಿಯಲ್ಲಿ ಕೃಷ್ಣನಾಗಿ ಅವತಾರವನ್ನು ಮಾಡಿದ. ಆದ್ದರಿಂದ ಕೃಷ್ಣ ಜಯಂತಿ ಅತ್ಯಂತ ಶ್ರೇಷ್ಠವಾದಂತಹ ಜಯಂತಿ. ತಸ್ಮಾತ್ ತದ್ದಿನಮತ್ಯರ್ಥಂ ಪುಣ್ಯಂ ಪಾಪಹರಂ ಪರಂ. ಇದಕ್ಕಿಂತಲೂ ನಮ್ಮ ಪಾಪಗಳನ್ನ ಪರಿಹಾರ ಮಾಡುವಂತಹ ದಿನ ಬೇರೊಂದಿಲ್ಲ, ಇಲ್ಲ, ಇಲ್ಲ. ಈ ಕಾರಣದಿಂದಲೇ ಅವತ್ತಿನ ದಿವಸ ಪ್ರತಿಯೊಬ್ಬರೂ ಉಪವಾಸವನ್ನ ಮಾಡಲೇಬೇಕು. ತಸ್ಮಾತ್ ಸರ್ವೈರುಪೋಷ್ಯಾಸಾ ಜಯಂತಿ ನಾಮ ವೈ ಸದಾ. ಆ ಜಯಂತಿಯ ಪರ್ವಕಾಲದಲ್ಲಿ ಪ್ರತಿಯೊಬ್ಬರೂ ಶುದ್ಧವಾಗಿ ಉಪವಾಸವನ್ನ ಮಾಡಬೇಕು, ಮಾಡಲೇಬೇಕು. ನಾನು ತಿನ್ನೋ, ನಾನು ಉಪವಾಸ ಮಾಡೋದಿಲ್ಲ, ನಾ ಊಟ ಮಾಡ್ತೇನೆ ಅಂತಂದ್ರೆ ಅವ ತಿಂದದ್ದು ಅನ್ನ ಅಲ್ಲ, ಅದು ಮಲಮೂತ್ರಗಳು ಅನ್ನುವಷ್ಟು ಪುರಾಣಗಳು ಹೇಳುತ್ತೆ. ಆದ್ದರಿಂದ ಅದು ಮಲಮೂತ್ರಗಳು ಅಂತ ಅನ್ನುವಷ್ಟರ ಮಟ್ಟಿಗೆ ಹೇಳ್ತಾರೆ ಅಂದ್ರೆ ತಿನ್ನಬೇಡಿ ಅಂತ ಅಷ್ಟೇ ತಾತ್ಪರ್ಯ ಅಲ್ಲಿ. ಅವತ್ತಿನ ದಿವಸ ಒಂದು ದಿವಸವಾದರೂ ಕೃಷ್ಣನಿಗೋಸ್ಕರವಾಗಿ ಕೃಷ್ಣನಿಗೋಸ್ಕರವಾಗಿ ಉಪವಾಸದಿಂದಿದ್ದು ಸಾಧನೆಯನ್ನು ಮಾಡ್ರಿ. ಹೇಗೆ ಸಾಧನೆಯನ್ನು, ಅನೇಕರಿಗೆ ಕೃಷ್ಣ ಜಯಂತಿಯ ಅನುಷ್ಠಾನವನ್ನು ಹೇಗೆ ಮಾಡೋದು ಅನ್ನುವಂಥ ವಿಷಯದಲ್ಲಿ ತಿಳ್ಕೊಳ್ಬೇಕು ಅನ್ನೋ ಆಸೆ. ಕೃಷ್ಣ ಜಯಂತಿಯ ಅನುಷ್ಠಾನವನ್ನ ಹೇಗೆ ಮಾಡೋದು ಅದಕ್ಕೆ ಹೇಳ್ತಾರೆ ಆಚಾರ್ಯರು. ಕ್ರಮ ಪ್ರಕಾರವಾಗಿ ನಮಗೆ ಕೃಷ್ಣ ಜನ್ಮಾಷ್ಟಮಿಯ ಜಯಂತಿಯ ಅನುಷ್ಠಾನವನ್ನು ಹೇಗೆ ಮಾಡಬೇಕು ಅಂತ ತಿಳಿಸಿಕೊಟ್ಟಿದ್ದಾರೆ. ಬೆಳಗ್ಗೆ ಎದ್ದು, ಅವತ್ತಿನ ದಿವಸ ಬೆಳಗ್ಗೆದ್ದು ಶೌಚ ಆಚರಣೆಗಳನ್ನೆಲ್ಲವನ್ನ ನಾವು ಮಾಡಿಕೊಂಡು, ವಿಶೇಷವಾಗಿ ಆಲಸ್ಯವಿಲ್ಲದೆ, ಅಯ್ಯೋ ಇವತ್ತು ಉಪವಾಸ ಇರ್ಬೇಕಲ್ಲಪ್ಪ, ನಾಳೆ ಬೆಳಗ್ಗೆ ತನಕ ಏನು ತಿನ್ಲಿಕ್ಕಿಲ್ಲ ಕುಡಿಲಿಕ್ಕಿಲ್ಲ ಅನ್ನುವ ಭಾವ ಅಲ್ಲ. ಅತಂದ್ರಿತ, ಆಲಸ್ಯವಿಲ್ಲದೆ ಅಂದಿನ ಸ್ನಾನವನ್ನೆಲ್ಲ ಮಾಡಿ ಯೋಗಾಯ ಯೋಗಪತಯೇ ಯೋಗಾನಾಂ ಸಂಭವಾಯ ಚ ಯೋಗೇಶ್ವರಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ ಈ ಮಂತ್ರವನ್ನು ಹೇಳಬೇಕು. ಈ ಮಂತ್ರವನ್ನು ಹೇಳಿ ನಿತ್ಯಾಹ್ನಿಕಗಳನ್ನೆಲ್ಲವನ್ನ ಮಾಡಿಕೊಂಡು ಸಂಧ್ಯಾವಂದನ, ಜಪ, ಪೂಜೆ ಇದೆಲ್ಲವನ್ನ ಮಾಡಿ ಭಗವಂತನನ್ನ ಸ್ಮರಣೆ ಮಾಡಬೇಕು. ಕೃಷ್ಣದೇವರ ಮಹಿಮೆಗಳನ್ನ ತಿಳಿಸಿಕೊಡುವ ಹರಿವಂಶ, ಭಾಗವತ, ವಿಷ್ಣು ಪುರಾಣ ಮೊದಲಾದವುಗಳಲ್ಲಿ ಬಂದಂತಹ ಭಗವಂತನ ಮಹಿಮೆಗಳನ್ನ ಹೇಳಬೇಕು. ಹರಿದಾಸರು ಮಾಡಿದ ಕೃತಿಗಳನ್ನ ರಾಗವಾಗಿ ಗಾಯನ ಮಾಡಬೇಕು. ಶ್ರೀಕೃಷ್ಣಾಷ್ಟೋತ್ತರ ಸ್ತೋತ್ರವೇ ಮೊದಲಾದ ಅನೇಕ ಕೃಷ್ಣದೇವರ ಮಹಿಮೆಗಳನ್ನ ಕೊಂಡಾಡುವ ಸ್ತೋತ್ರಗಳನ್ನೆಲ್ಲ ಹೇಳಿ ಆ ದಿನವನ್ನು ನಾವು ಸಾರ್ಥಕ ಮಾಡಿಕೊಳ್ಬೇಕು. ಅದಾದ ಮೇಲೆ ಮಧ್ಯಾಹ್ನದಲ್ಲಿ ಮತ್ತೆ ಸ್ನಾನ ಮಾಡಬೇಕು. ಆಚಾರ್ಯ ಹೇಳ್ತಾರೆ, ಮಧ್ಯಾಹ್ನ ಕಾಲದಲ್ಲಿ ಮತ್ತೆ ಪುನಃ ಸ್ನಾನ ಮಾಡಬೇಕು. ಸಾಯಂಕಾಲದಲ್ಲಿ ಮತ್ತೆ ಪುನಃ ಸ್ನಾನವನ್ನು ಮಾಡಬೇಕು. ಅದಾದ ಮೇಲೆ ಜಯಂತಿಯ ಅಂಗವಾಗಿ ಭಗವಂತನ ಪೂಜೆಯನ್ನು ಮಾಡಬೇಕು. ತತಃ ಪೂಜಾಂ ಪ್ರಕುರ್ವೀತ ವಿಧಿವತ್ ಸುಸಮಾಹಿತಃ. ಒಳ್ಳೆ ಇಂದ್ರಿಯಗಳನ್ನೆಲ್ಲ ನಮ್ಮ ಕಂಟ್ರೋಲ್ನಲ್ಲಿ ಇಟ್ಟುಕೊಂಡು ಶಾಸ್ತ್ರೋಕ್ತವಾದ ಕ್ರಮದಲ್ಲಿ ಆ ಸ್ವಾಮಿಯ ಪೂಜೆಯನ್ನು ಮಾಡಬೇಕು. ಯಜ್ಞಾಯ ಯಜ್ಞಪತಯೇ ಯಜ್ಞಾನಾಂ ಸಂಭವಾಯ ಚ ಯಜ್ಞೇಶ್ವರಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ ಅನ್ನುವ ಮಂತ್ರದ ಮೂಲಕ ಶ್ರದ್ಧಾಭಕ್ತಿಗಳಿಂದ ಕೂಡಿ ಆ ದೇವರ, ಕೃಷ್ಣದೇವರ ಪೂಜೆಯನ್ನು ಮಾಡಬೇಕು. ಸಾಂಪ್ರದಾಯಿಕರು ಮನೆಗಳಲ್ಲಿ ಅವತ್ತಿನ ದಿವಸ ಗೋಕುಲವನ್ನ, ವೃಂದಾವನವನ್ನೆಲ್ಲ ಒಂದು ನಿರ್ಮಾಣ ಮಾಡ್ತಾರೆ. ಗೋಮಯದಿಂದಲೋ ಗೋಪಿಚಂದನದಿಂದಲೋ ಅವರವರ ಶಕ್ತಿ ಯೋಗ್ಯತೆಗಳಿಗೆ ಅನುಗುಣವಾಗಿ ನಿರ್ಮಾಣ ಮಾಡ್ತಾರೆ. ಅದರಲ್ಲಿ ಯಾರ್ಯಾರನ್ನ ಪೂಜೆ ಮಾಡಬೇಕು ಅಂತ, ಕೇವಲ ಇವತ್ತು ಕೃಷ್ಣ ಜಯಂತಿ ಅವನೊಬ್ಬನನ್ನ ಪೂಜೆ ಮಾಡಿಬಿಟ್ರೆ ಸಾಕು, ಚಕ್ಕುಲಿ ಉಂಡೆಗಳನ್ನ ಇಟ್ಟು ಅಂತ ಮಾತ್ರ ಅಲ್ಲ, ಅವನ ಜೊತೆಯಲ್ಲಿ ಸಾಧಕರಾದ ಭಕ್ತರ ಸ್ಮರಣೆಯನ್ನೂ ಮಾಡಬೇಕು. ಯಾರ್ಯಾರ ಸ್ಮರಣೆಯನ್ನು ಮಾಡಬೇಕು ಹೇಳ್ತಾರೆ, ಕೃಷ್ಣಂಚ ಬಲಭದ್ರಂಚ ವಸುದೇವಂಚ ದೇವಕೀಂ ನಂದಗೋಪಂ ಯಶೋದಾಂಚ ಸುಭದ್ರಾಂ ತತ್ರ ಪೂಜಯೇತ್. ಕೃಷ್ಣಂಚ, ಆರಂಭದಲ್ಲಿ ಯಾರ ಜಯಂತಿ ಇವತ್ತು? ಕೃಷ್ಣ ಜಯಂತಿ. ಮೊದಲಿಗೆ ಅವನನ್ನ ಸ್ಮರಣೆ ಮಾಡಬೇಕು. ಅದಾದ ಮೇಲೆ ಬಲಭದ್ರಂಚ, ಅವನ ಅಣ್ಣನಾಗಿ ಅವತಾರ ಮಾಡಿದ ಶೇಷ ಬಲರಾಮನಾಗಿ ಬಂದಿದ್ದಾನೆ, ಅವನ ಪೂಜೆಯನ್ನು ಮಾಡಬೇಕು. ಆಮೇಲೆ ಇವರಿಬ್ಬರ ತಂದೆ ತಾಯಿಗಳು, ಅಲ್ಲಿ ಬಲರಾಮನ ತಾಯಿ ರೋಹಿಣಿ, ಅದೇ ಕೃಷ್ಣನ ತಂದೆ ತಾಯಿಗಳು ವಸುದೇವ ಮತ್ತು ದೇವಕಿ. ವಸುದೇವ ದೇವಕಿಯರ ಪೂಜೆಯನ್ನು ಮಾಡಬೇಕು. ಅದಾದ ಮೇಲೆ ಕೃಷ್ಣ ಅನೇಕ ವರ್ಷಗಳು ಯಾವ ಜಾಗದಲ್ಲಿ ಇದ್ದು ತನ್ನ ವಿಶಿಷ್ಟವಾದ ಬಾಲಲೀಲೆಗಳನ್ನೆಲ್ಲ ತೋರಿಸಿದ್ದಾನೋ ನಂದಗೋಕುಲ ವೃಂದಾವನಗಳಲ್ಲಿದ್ದು ಅಲ್ಲಿದ್ದ ನಂದಗೋಪ ಮತ್ತು ಯಶೋದೆಯರು ಅವರಿಬ್ಬರ ಸ್ಮರಣೆಯನ್ನು ಮಾಡಬೇಕು. ಅದಾದ ಮೇಲೆ ಕೃಷ್ಣನ ತಂಗಿಯಾಗಿ ಅವತಾರವನ್ನು ಮಾಡಿದ ಮಹಾನುಭಾವಳಾದ ಸುಭದ್ರ ಆಕೆಯನ್ನು ಪೂಜೆ ಮಾಡಬೇಕು. ಅಂದ್ರೆ ಎಷ್ಟು ಜನ ಆಯ್ತು ಇವಾಗ? ಕೃಷ್ಣ, ಬಲರಾಮ, ವಸುದೇವ, ದೇವಕಿ, ನಂದಗೋಪ, ಯಶೋಧ, ಸುಭದ್ರ, ಏಳು ಜನಗಳ ಸ್ಮರಣೆ, ಅವರ ಪೂಜೆ ಅತ್ಯಂತ ಅವಶ್ಯಕ. ಅವತ್ತಿನ ದಿವಸ ಮಾಡಬೇಕು. ವಿಧಿವತ್ತಾಗಿ ಪೂಜೆಗಳನ್ನೆಲ್ಲವನ್ನು ಮಾಡಿ ಆದಮೇಲೆ ಭಗವಂತನಿಗೆ ಅರ್ಘ್ಯಪ್ರದಾನವನ್ನ ಮಾಡಬೇಕು. ಅರ್ಘ್ಯಪ್ರದಾನವನ್ನ ಮಾಡಬೇಕು. ಕೃಷ್ಣಾರ್ಘ್ಯ ಜಾತಃ ಕಂಸವಧಾರ್ಥಾಯ ಭೂಭಾರೋತ್ತಾರಣಾಯ ಚ ಕೌರವಾಣಾಂ ವಿನಾಶಾಯ ಧರ್ಮ ಸಂಸ್ಥಾಪನಾಯ ಚ. ಈ ರೀತಿಯಲ್ಲಿ ಕೃಷ್ಣಾರ್ಘ್ಯ ಮಂತ್ರ ಇದೆ. ಆ ಕೃಷ್ಣಾರ್ಘ್ಯ ಮಂತ್ರಗಳನ್ನು ಹೇಳಿ ಭಗವಂತನಿಗೆ ಅರ್ಘ್ಯಪ್ರದಾನವನ್ನು ಮಾಡಬೇಕು. ಎಷ್ಟು ದೊಡ್ಡ ಪುಣ್ಯ ಸಂಪಾದನೆ ಆಗುತ್ತೆ ಗೊತ್ತಾ? ಮಧ್ಯರಾತ್ರಿಯಲ್ಲಿ ಚಂದ್ರೋದಯ ಕಾಲದಲ್ಲಿ ಕೃಷ್ಣನಿಗೆ ಅರ್ಘ್ಯಪ್ರದಾನವನ್ನು ಮಾಡೋದ್ರಿಂದ ಬರುವ ಪುಣ್ಯಕ್ಕೆ ಸರಿಸಾಟಿಯಾದ ಒಂದು ಪುಣ್ಯ ವಿಶೇಷ ಮತ್ತೊಂದಿಲ್ಲ. ಕೋಟಿ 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 ಸಂಖ್ಯೆಗಳಲ್ಲಿ ಮಾಡಿದ ಏಕಾದಶಿಯಿಂದ ಏನು ಪುಣ್ಯ ಬರುತ್ತೆ ಅದೆಲ್ಲವನ್ನು ಮೀರಿಸಿದ ಪುಣ್ಯ ಕೃಷ್ಣ ಜಯಂತಿಯ ಅನುಷ್ಠಾನವನ್ನು ಮಾಡೋದ್ರಿಂದ. ಶುದ್ಧ ಉಪವಾಸದಲ್ಲಿದ್ದು ಮಧ್ಯರಾತ್ರಿ ಚಂದ್ರೋದಯ ಕಾಲದಲ್ಲಿ ಕೃಷ್ಣಾರ್ಘ್ಯ ಪ್ರದಾನವನ್ನು ಮಾಡಿ ಜೊತೆಯಲ್ಲಿಯೇ ಚಂದ್ರನಿಗೂ ಅರ್ಘ್ಯ ಪ್ರದಾನವನ್ನು ಮಾಡೋದ್ರಿಂದ ಇಷ್ಟು ಪುಣ್ಯದ ರಾಶಿ ಸಂಪ ಪುಣ್ಯದ ರಾಶಿ ಸಂಪಾದನೆ ಆಗತ್ತೆ ಅಂತ ಮಾಡೋದಲ್ಲ, ಕರ್ತವ್ಯ, ಇದು ನಮ್ಮ ಕರ್ತವ್ಯ. ಮಾಡೋದರಿಂದ ಭಗವಂತನಿಗೆ ಪ್ರೀತಿಯಾಗತ್ತೆ, ತತ್ವಜ್ಞಾನ ಬರುತ್ತೆ ಅನ್ನುವ ಏಕೈಕ ಸಂಕಲ್ಪದಿಂದ ನಾವೀ ಕರ್ಮವನ್ನು ಮಾಡಬೇಕು. ಅದಾದ ಮೇಲೆ ಚಂದ್ರೋದಯ ಕಾಲದಲ್ಲಿ ಚಂದ್ರನಿಗೆ ಅರ್ಘ್ಯಪ್ರದಾನವನ್ನು ಮಾಡೋದು. ಶಶಿನೇ ಚಂದ್ರದೇವಾಯ ಸೋಮದೇವಾಯ ಚೇಂದವೇ ಮೃಗಿಣೇ ಸಿತಬಿಂಬಾಯ ಲೋಕದೀಪಾಯ ದೀಪಿನೇ ಶೀತದೀಧಿತಿ ಬಿಂಬಾಯ ತಾರಕಾಪತಯೇ ನಮಃ ಇತ್ಯಾದಿಯಾಗಿ ಚಂದ್ರನ ಸ್ಮರಣೆಯನ್ನ ಮಾಡ್ತಾ ಕ್ಷೀರೋದಾರ್ಣವ ಸಂಭೂತ ಅತ್ರಿನೇತ್ರ ಸಮುದ್ಭವ ಗೃಹಾಣಾರ್ಘ್ಯಂ ಶಶಾಂಕೇದಂ ರೋಹಿಣ್ಯಾ ಸಹಿತೋ ಮಮ ಎನ್ನುವ ಮಂತ್ರದಿಂದ ಚಂದ್ರನಿಗೆ ಅರ್ಘ್ಯಪ್ರದಾನವನ್ನು ಮಾಡಬೇಕು. ಇದು ಮೂರು ಬಾರಿ ಸ್ನಾನ, ಸಾಯಂಕಾಲ ವಿಧಿವತ್ತಾಗಿ ಕೃಷ್ಣನ ಪೂಜೆ. ಕೃಷ್ಣನ ಪೂಜೆಯ ಜೊತೆಯಲ್ಲಿಯೇ ವಸುದೇವ ದೇವಕಿ, ನಂದಗೋಪ ಯಶೋದೆಯರು, ಬಲರಾಮ ಸುಭದ್ರ ಇವರುಗಳ ಪೂಜೆ ಯಥೋಕ್ತವಾದ ಕ್ರಮದಲ್ಲಿ, ಕೃಷ್ಣಾರ್ಘ್ಯ ಪ್ರದಾನ, ಚಂದ್ರಾರ್ಘ್ಯ ಪ್ರದಾನ ಇಷ್ಟನ್ನ ಮಾಡಿ ಅವತ್ತಿನ ರಾತ್ರಿಯನ್ನ ಕಳಿಬೇಕು. ಶುದ್ಧ ಉಪವಾಸದಲ್ಲಿ ಅವತ್ತಿನ ರಾತ್ರಿಯನ್ನ ಇಂದ್ರಿಯ ನಿಗ್ರಹಗಳನ್ನ ಮಾಡ್ತಾ ಬ್ರಹ್ಮಚರ್ಯ ವ್ರತದಲ್ಲಿದ್ದು ಬ್ರಹ್ಮಚಾರಿಯಾಗಿ ಮಾಡಬೇಕು. ಅದಾದ ನಂತರದಲ್ಲಿ ಮಾರನೇ ದಿವಸ ಬೆಳಗ್ಗೆದ್ದು ಸ್ನಾನಾದಿಗಳನ್ನ ಮಾಡಿ ತಥೋ ನಿತ್ಯಾಹ್ನಿಕಂ ಕೃತ್ವ, ವಿಶೇಷವಾಗಿ ನಿತ್ಯಾಹ್ನಿಕಗಳನ್ನ ಎಲ್ಲವನ್ನ ಮುಗಿಸಿಕೊಂಡು ವಿಪ್ರೋತ್ತಮರಿಗೆ, ಯೋಗ್ಯರಾದಂತಹ ಸತ್ಪಾತ್ರರಿಗೆ ಶಕ್ತಿ ಇದ್ದಷ್ಟು ಯಥಾಶಕ್ತಿಯಾಗಿ ದಕ್ಷಿಣೆ ದಾನಾದಿಗಳನ್ನು ಕೊಟ್ಟು ಸರ್ವಾಯ ಸರ್ವಪತಯೇ ಸರ್ವಾನಾಂ ಸಂಭವಾಯ ಚ ಸರ್ವೇಶ್ವರಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ ಎಂಬುದಾಗಿ ಭಗವಂತನ ಸ್ಮರಣೆಯನ್ನ ಮಾಡ್ತಾ ಪಾರಣೆಯನ್ನ ಮಾಡಬೇಕು. ಅಲ್ಲಿಗೆ ಉಪವಾಸವನ್ನ ಸಮಾಪ್ತಿ ಮಾಡುವ ಕ್ರಮ ಶ್ರೀಮದಾಚಾರ್ಯರು ನಮಗೆ ಹೇಳಿಕೊಟ್ಟಿದ್ದು. ಅದಾದ ಮೇಲೆ ಧರ್ಮಾಯ ಧರ್ಮಪತಯೇ ಧರ್ಮಾನಾಂ ಸಂಭವಾಯ ಚ ಧರ್ಮೇಶ್ವರಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ ಈ ಮಂತ್ರವನ್ನ ಹೇಳಿ, ಸ್ವಾಮಿ ನಿನ್ನೆ ಬೆಳಗ್ಗೆಯಿಂದ ಮೊದಲು ಮಾಡಿಕೊಂಡು ಇವತ್ತು ಪಾರಣೆ ಮಾಡುವವರೆಗೂ ನನ್ನೊಳಗೆ ನಿಂತು ಎಲ್ಲ ಕರ್ಮಗಳನ್ನು ಮಾಡಿಸಿದ ಕೃಷ್ಣ, ನಾನು ಮಾಡಿದ ಉಪವಾಸ ಪೂರ್ವಕ ಮಾಡಿದ ನಿನ್ನ ಪೂಜೆ ಅರ್ಘ್ಯಪ್ರದಾನಗಳಿಂದ ಸುಪ್ರೀತನಾಗಿ ನನಗೆ ಯೋಗ್ಯವಾದ ಎಲ್ಲವನ್ನು ಕೊಟ್ಟು ಪರಮಾನುಗ್ರಹ ಮಾಡು ಸ್ವಾಮಿ ಅಂತ ಪ್ರಾರ್ಥನೆ ಮಾಡಿ ಆ ಎಲ್ಲ ಕರ್ಮಗಳನ್ನು ಭಗವಂತನಿಗೆ ಸಮರ್ಪಣೆಯನ್ನ ಮಾಡಬೇಕು. ಅದಾದ ಮೇಲೆ ಸಾಯಂಕಾಲದಲ್ಲಿ ವೈಭವದ ಉತ್ಸವ, ಅದನ್ನೇ ವಿಠ್ಠಲ ಪಿಂಡಿ ಮಹೋತ್ಸವ ಅಂತ ಕರೀತಾ ಇದ್ದಾರೆ. ಕೃಷ್ಣ ಅವತಾರ ಮಾಡಿದ ಸಂಭ್ರಮವನ್ನ ಎಲ್ಲೆಡೆ ಹಂಚಿ ಹಿರಿ ಹಿರಿ ಹಿಗ್ಗಿ ಕುಣಿದು ಕುಪ್ಪಳಿಸುವ ಉತ್ಸವ ಅದು ವಿಠ್ಠಲ ಪಿಂಡಿ, ವಿಠ್ಠಲಪಿಂಡಿ ಮಹೋತ್ಸವ ಅಂತ. ಅದಕ್ಕೋಸ್ಕರವಾಗಿಯೇ ಕೃಷ್ಣನಿಗೋಸ್ಕರವಾಗಿಯೇ ಉಂಡೆ ಚಕ್ಕುಲಿಗಳನ್ನ, ಬಗೆ ಬಗೆಯ ಖಾದ್ಯ ವಿಶೇಷಗಳನ್ನ, ಸಿಹಿ ತಿನಿಸುಗಳನ್ನ, ಬೆಣ್ಣೆ ಮೊಸರು ಹಾಲು ತುಪ್ಪಗಳನ್ನ ಎಲ್ಲ ಕಡೆ ಇಟ್ಟು ಮೊಸರು ಗಡಿಗೆಗಳನ್ನ ಒಡೆದು ದೇವರಿಗೆ, ಪ್ರಾಣದೇವರಿಗೆ ನೈವೇದ್ಯ ಮಾಡಿ ಹಂಚಿ ತಿನ್ನುವುದೇ ಕೃಷ್ಣ ಜನ್ಮಾಷ್ಟಮಿಯ ವೈಭವ. ಹೇಗಿದೆ ನೋಡಿ.
ಕೃಷ್ಣ ಜನ್ಮಾಷ್ಟಮಿಯ ಪರ್ವ, ಕೃಷ್ಣ ಜಯಂತಿಯ ಪರ್ವ, ಅದು ಮತ್ತೆಲ್ಲ ಹಬ್ಬಗಳನ್ನು ಮೀರಿ ನಿಂತ ಹಬ್ಬ. ಈ ಕಾರಣದಿಂದಲೇ ಆಚಾರ್ಯರು ಕೃಷ್ಣ ಜಯಂತಿಯ ಪರ್ವಕಾಲವನ್ನ ವಿಶೇಷವಾಗಿ ಅನುಷ್ಠಾನವನ್ನು, ಒಟ್ಟು ಎರಡು ರೀತಿಯಾದ ಪರ್ವ ಕೃಷ್ಣ ಜಯಂತಿಯಲ್ಲಿ ನಾವು ಕಾಣ್ತಾ ಇದ್ದೇವೆ. ಒಂದು ಶುದ್ಧವಾದ ಉಪವಾಸದಿಂದಿದ್ದು ಅವತ್ತು ಮಧ್ಯಾಹ್ನದಿಂದ ಸಂಜೆಯವರೆಗೂ ಭಗವಂತನ ನೈವೇದ್ಯಕ್ಕಾಗಿ ಬಗೆ ಬಗೆಯ ಉಂಡೆ ಚಕ್ಕುಲಿಗಳನ್ನೆಲ್ಲವನ್ನ ಮಾಡ್ತಾ ಆ ಮೂಲಕ ಇದು ಭಗವಂತನಿಗೆ ಸಮರ್ಪಣೆಯನ್ನು ಮಾಡಲಿಕ್ಕಾಗಿ ಎನ್ನುವ ಮನೋಭಾವವನ್ನ ಇಟ್ಟುಕೊಂಡು ಅದಕ್ಕೆ ಜಿತೇಂದ್ರಿಯ ಅಂತ ಆಚಾರ್ಯ ಹೇಳಿದ್ದು. ನೈವೇದ್ಯ ಆಯ್ತಲ್ಲ ರಾತ್ರಿ ತಿಂದು ಬಿಡೋಣ ಅಂತಲ್ಲ, ಮತ್ತೆ ಮಾರನೇ ದಿನ ಬೆಳಗ್ಗೆ ತನಕ ಇಂದ್ರಿಯಗಳನ್ನ ತನ್ನ ವಶದಲ್ಲಿಟ್ಟುಕೊಂಡು ಶುದ್ಧವಾದ ಉಪವಾಸದಿಂದ ಇದ್ದು ಮಾಡಬೇಕು. ಆ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಉಪವಾಸದಿಂದ ಅನುಷ್ಠಾನ. ಅದಾದ ನಂತರದಲ್ಲಿ ಪಾರಣೆಯನ್ನ, ಬೆಳಗ್ಗೆ ಪಾರಣೆಯನ್ನ ಮುಗಿಸಿ ಮಧ್ಯಾಹ್ನ ಕಾಲದಲ್ಲಿ ಸಡಗರ ಸಂಭ್ರಮಗಳಿಂದ ಅವನ ಉತ್ಸವ. ಎರಡು ರೀತಿಯಲ್ಲೂ ಇದೆ. ಅಂದ್ರೆ ವೈಭವದಿಂದ ಒಂದು ಉತ್ಸವ, ಅನುಸಂಧಾನ ಪೂರ್ವಕವಾಗಿ ಮಹಿಮಾ ಚಿಂತನ ಪೂರ್ವಕವಾಗಿ ಮಾಡುವಂತಹ ಉತ್ಸವ. ಇನ್ಯಾವ ಪರ್ವದಲ್ಲಿ ಬರುತ್ತಿ ವೈಭವ ನಮಗೆ? ಆದ್ದರಿಂದ ಸಾಧಕರೇ, ನಾವೆಲ್ಲರೂ ಕೂಡ ಅಷ್ಟಮಿಯ ಜಯಂತಿಯ ಪರ್ವಕಾಲವನ್ನ ವಿಶೇಷವಾಗಿ ಅನುಷ್ಠಾನ ಮಾಡೋಣ. ಆ ದೇವದೇವನ ಪರಮಾನುಗ್ರಹಕ್ಕೆ ನಾವೆಲ್ಲರೂ ಪಾತ್ರರಾಗೋಣ. ಆ ಪಾತ್ರರಾಗಬೇಕಾದ ಸಿದ್ಧತೆಯನ್ನು ನಾವೀಗಲೇ ಮಾಡಿಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡೋಣ. ಯಾಕೆ ಅಂತ ಹೇಳಿದ್ರೆ, ಅನಂತ ಜನ್ಮಗಳಲ್ಲಿ ನಾವು ಮಾಡಿದ ಎಲ್ಲ ಪಾಪಗಳನ್ನು ಕೇವಲ ಸ್ಮರಣ ಮಾತ್ರದಿಂದಲೇ ಸುಟ್ಟು ಹಾಕುವ ಹೆದ್ದೈವ ನಮ್ಮ ಕೃಷ್ಣ. ಅದು ನಮ್ಮ ಕಲ್ಪನೆಯನ್ನು ಮೀರಿದ್ದು, ನಮ್ಮ ಕಲ್ಪನೆಗೆ ಸಿಗದ್ದು. ಅನಂತಾನಂತ ಜನ್ಮಗಳಲ್ಲಿ ಮಾಡಿದ ಪಾಪ ರಾಶಿಗಳೇನಿದೆ, ಆ ಎಲ್ಲ ಪಾಪ ರಾಶಿಗಳನ್ನ ಕೇವಲ ಕೃಷ್ಣ ಅಂತ ನಾವು ಭಕ್ತಿಯಿಂದ ಹೇಳಿಬಿಟ್ರೆ ಸುಟ್ಟು ಬೂದಿ ಮಾಡಿಬಿಡ್ತಾನೆ. ಅಂಥ ಕೃಷ್ಣನ ಪರಮಾನುಗ್ರಹ, ಕೃಷ್ಣನನ್ನ ನಮಗೋಸ್ಕರವಾಗಿ ಪ್ರತಿಷ್ಠೆ ಮಾಡಿ ಕಲಿಯುಗದ ಸಾಧಕರೇ, ನಿಮ್ಮ ಸಾಧನೆಯ ಮಾರ್ಗದಲ್ಲಿ ಬರುವ ವಿಘ್ನಗಳನ್ನೆಲ್ಲ ಪರಿಹಾರ ಮಾಡಿಕೊಳ್ಳಿಕ್ಕಾಗಿ ಇಲ್ಲಿ ಬನ್ನಿ ಎಂಬುದಾಗಿ ರೂಪ್ಯಪೀಠಪುರದಲ್ಲಿ ಕೃಷ್ಣನ ಪ್ರತಿಮೆಯನ್ನಿಟ್ಟು ನಮ್ಮೆಲ್ಲರ ಸಾಧನೆಯ ಸಿದ್ಧಿಗೆ ಪರಮಾನುಗ್ರಹ ಮಾಡಿದ ಜಗದ್ಗುರುಗಳಾದ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರ ಅನುಗ್ರಹ ವಿಶೇಷವನ್ನು ಪ್ರಾರ್ಥನೆ ಮಾಡ್ತಾ ಹರಿವಾಯುಗಳ ಪರಮಾನುಗ್ರಹದಿಂದ ಕೃಷ್ಣ ಜನ್ಮಾಷ್ಟಮಿಯ ಕೃಷ್ಣ ಜಯಂತಿಯ ಅನುಷ್ಠಾನವನ್ನ ಆದಷ್ಟೂ ಶಾಸ್ತ್ರೋಕ್ತವಾದ ಕ್ರಮದಲ್ಲಿ ಮಾಡೋಣ. ಮುಖ್ಯವಾಗಿ ಶುದ್ಧ ಉಪವಾಸದಿಂದ ಇದ್ದು ಅಂದಿನ ದಿನವನ್ನ ಸಾರ್ಥಕಪಡಿಸಿಕೊಳ್ಳೋಣ.
ನಮ್ಮ ಯೋಗ್ಯತೆಗನುಗುಣವಾಗಿ ಮಾಡಿದ ಕರ್ಮ ಎಂದೂ ಫಲವನ್ನ ಕೊಡದೇ ಇರೋದಿಲ್ಲ. ನ ದೇವ ತೋಷಣಂ ವೃಥಾ. ಕೃಷ್ಣದೇವರ ಸೇವೆ, ಕೃಷ್ಣದೇವರಿಗೆ ನಾವು ಸಮರ್ಪಿಸಿದ ಭಕ್ತಿ ಯಾವತ್ತಿಗೂ ಅದು ವ್ಯರ್ಥವಲ್ಲ, ವ್ಯರ್ಥವಲ್ಲ, ವ್ಯರ್ಥವಲ್ಲ. ಆದ್ದರಿಂದ ಎಲ್ಲ ಜಯಂತಿಗಳನ್ನು ಅನುಷ್ಠಾನ ಹೀಗೆ ಮಾಡಿ, ಹೀಗೆ ಮಾಡಿ, ಹೀಗೆ ಮಾಡಿ ಅಂತ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಎಲ್ಲ ಜಯಂತಿಗಳನ್ನು ಮಾಡಿ ಕೃಷ್ಣ ಜಯಂತಿಯನ್ನ ಮಾಡದೇ ಇರಬೇಡಿ. ಆದ್ದರಿಂದ ನಮ್ಮ ಸ್ವಾಮಿ ಶ್ರೀಕೃಷ್ಣನ ಆರಾಧನೆ, ಕೃಷ್ಣನ ಉಪಾಸನೆ, ಕೃಷ್ಣನ ನಾಮ ಸ್ಮರಣೆ ಅದೆಲ್ಲವೂ ಕೂಡ ನಮ್ಮನ್ನ ಅನೇಕಾನೇಕ ಜನ್ಮಗಳಿಗೆ ಬೇಕಾಗುವಷ್ಟು ಅನುಗ್ರಹಕ್ಕೆ ಅದು ಕಾರಣವಾಗಿ ಬಿಡುತ್ತದೆ. ಬರುವ ಜನ್ಮಗಳೆಲ್ಲವೂ ಕೂಡ ಸಾಧಕ ಜನ್ಮವೇ ನಮಗೆ ಬರ್ತದೆ. ಆದ್ದರಿಂದ ಜಯಂತಿಯ ಪರ್ವಕಾಲದಲ್ಲಿ ಶ್ರೀಕೃಷ್ಣ ಷಡಕ್ಷರ ಮಂತ್ರವನ್ನ ವಿಶೇಷವಾಗಿ ಜಪ ಮಾಡುವಂತಹ ಪ್ರಯತ್ನವನ್ನು ಮಾಡೋಣ. ಕಾರಣ, ಕಲಿಯುಗದಲ್ಲಿ ಎಲ್ಲ ಮಂತ್ರಗಳಿಗೆ ಸಿದ್ಧಿಯನ್ನು ತಿರಸ್ಕಾರ ಮಾಡಿದ್ದಾರೆ. ಅಂದರೆ ಅಷ್ಟು ತಿರಸ್ಕಾರ ಮಾಡಿದ್ದಾರೆ ಅಂದರೆ ಕಲಿಯುಗದಲ್ಲಿ ಅಷ್ಟು ಬೇಗ ನಾವು ಜಪ ಮಾಡಿದ ಯಾವ ಮಂತ್ರಗಳು ಸಿದ್ಧಿಯನ್ನು ಕೊಡುವುದಿಲ್ಲ. ಆದರೆ ಎರಡು ಮಂತ್ರಗಳನ್ನು ಬಿಟ್ಟು ಅಂತ ಹೇಳ್ತಾರೆ. ಜಾಗೃತೆ ಇರ್ಬೇಕು, ನಮಗೆ ಎಚ್ಚರ ಇರಬೇಕು, ರೋಮಾಂಚನ ಆಗಬೇಕು. ಎರಡು ಮಂತ್ರಗಳನ್ನ ಬಿಟ್ಟು ಮಿಕ್ಕೆಲ್ಲ ಮಂತ್ರಗಳು ನಮಗೆ ಶೀಘ್ರ ಫಲಪ್ರದಗಳಾಗೋದಿಲ್ಲ. ಶೀಘ್ರ ಫಲಪ್ರದಗಳಾದ ಎರಡು ಮಂತ್ರಗಳು ಯಾವುದು ಅಂದ್ರೆ ವಾಸಿಷ್ಠ ವೃಷ್ಣಿ ಪ್ರವರೌ. ವೃಷ್ಣಿ ಪ್ರವರ, ವಾಸಿಷ್ಠ ಪ್ರವರ. ವಸಿಷ್ಠರ ಮನೆಯಲ್ಲಿ ಅವತರಿಸಿದ ಕುಲದೀಪಕನಾದ ಶ್ರೀಮದ್ ವೇದವ್ಯಾಸ ದೇವರ ಮಂತ್ರ, ವೇದವ್ಯಾಸ ಅಷ್ಟಾಕ್ಷರ ಮಂತ್ರ. ಹಾಗೆ ವೃಷ್ಣಿ ವಂಶ ಪ್ರದೀಪನಾದ ವೃಷ್ಣಿ ಕುಲೋತ್ತುಂಗನಾದ ನಮ್ಮ ಶ್ರೀಕೃಷ್ಣನ ಷಡಕ್ಷರ ಮಂತ್ರ, ಕೃಷ್ಣ ಷಡಕ್ಷರ ಮಂತ್ರ, ವ್ಯಾಸ ಅಷ್ಟಾಕ್ಷರ ಮಂತ್ರ. ಈ ಎರಡೂ ಮಂತ್ರಗಳು ಘೋರವಾದ ಕಲಿಯುಗದಲ್ಲಿಯೂ ಶೀಘ್ರವಾಗಿ ಫಲವನ್ನು ಕೊಡುವ, ಸಕಲ ಅಭೀಷ್ಟಗಳನ್ನು ಕೊಡುವ ಮಂತ್ರಗಳು. ಆದ್ದರಿಂದ ಆ ಎರಡು ಮಂತ್ರಗಳಲ್ಲಿ ಒಂದಾದ ಭಗವಂತನಿಗೆ ಅತ್ಯಂತ ಪ್ರೀತಿಯ ಪ್ರಿಯವಾದ ಭಗವಂತನ ಅನುಗ್ರಹವನ್ನು ನಮ್ಮ ಮೇಲೆ ವಿಶೇಷವಾಗಿ ಮಾಡಿಕೊಡುವ ಕೃಷ್ಣ ಷಡಕ್ಷರ ಮಂತ್ರದ ಜಪವನ್ನ ಯಥಾಶಕ್ತಿ ಮಾಡೋಣ.
ಕೃಷ್ಣ ಅನ್ನುವವನೇ ಹಾಗೆ, ಕೃಷ್ಣ ಕೃಷ್ಣ ಕೃಷ್ಣ. ಜ್ಞಾನಿಗಳ ಬಾಯಲ್ಲಿ ಯಾವಾಗಲೂ ಕೃಷ್ಣ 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 ಅನ್ನುವ ಜಪ ಬರ್ತಾಲೇ ಇತ್ತು. ಆದ್ದರಿಂದ ಜ್ಞಾನಿಗಳು ಹಾಗೆ ಮಾಡಿದ್ದಾರೆ, ನಾವು ಮಾಡೋಣ ಅನ್ನುವ ಅನುಸಂಧಾನದೊಟ್ಟಿಗೆ ಕೃಷ್ಣ ಜಯಂತಿಯ, ಕೃಷ್ಣಾಷ್ಟಮಿಯ ವಿಶೇಷವಾದಂತಹ ಪರ್ವಕಾಲದಲ್ಲಿ ನಾನು ಮೊದಲೇ ಹೇಳಿದ ಹಾಗೆ ಶಾಸ್ತ್ರೋಕ್ತವಾದ ಕ್ರಮದಲ್ಲಿ ನಮ್ಮ ನಮ್ಮ ಶಕ್ತಿಗೆ ಅನುಗುಣವಾಗಿ ಆ ಭಗವಂತನ ಸೇವೆಯನ್ನು ವಿಶೇಷವಾಗಿ ಮಾಡಿ, ಮಧ್ಯದಲ್ಲಿ ಅವನ ಮಂತ್ರದ ಜಪವನ್ನು ಯಥಾಶಕ್ತಿಯಾಗಿ ಅನುಸಂಧಾನ ಮಾಡಿ ಅವನಿಗೆ ಅರ್ಪಣೆಯನ್ನ ಮಾಡಿ ಅವನ ಪರಮಾನುಗ್ರಹಕ್ಕೆ ನಾವೆಲ್ಲರೂ ಕೂಡ ಪಾತ್ರರಾಗೋಣ ಅಂತನ್ನೋದೇ ನಮ್ಮ ಜೀವನದ ಒಂದು ವಿಶಿಷ್ಟವಾದ ಒಂದು ಭಾಗ್ಯವಾಗಿದೆ. ಈ ಎಲ್ಲ ಕಾರಣಗಳಿಂದಲೇ ಶ್ರೀಮದ್ ಆಚಾರ್ಯರು ಇಡೀ ಜಗತ್ತಿನ ಎಲ್ಲ ಸಾಧಕರು, ಎಲ್ಲ ಭಕ್ತರು, ಮನೆ ಮನೆಗಳಲ್ಲಿ, ನಿಮ್ಮ ನಿಮ್ಮ ಮನೆಗಳಲ್ಲಿ ನೀವು ಕೃಷ್ಣ ಮಂತ್ರದ ಅನುಸಂಧಾನವನ್ನು ಮಾಡ್ತಾ ಇದ್ರೂ ಕೂಡ ನಿಮ್ಮೆಲ್ಲರ ಮನ ಕೃಷ್ಣ ಜಯಂತಿಯ ಅನುಷ್ಠಾನ, ಕೃಷ್ಣ ಜಯಂತಿಯ ಆಚರಣೆ ಅದೆಲ್ಲವನ್ನೂ ಕೂಡ ನೀವು ನಿಮ್ಮ ನಿಮ್ಮ ಮನೆಗಳಲ್ಲಿ ಮಾಡ್ತಾ ಇದ್ರೂ ಕೂಡ ನಿಮ್ಮ ಮನ ಎಲ್ಲಿರಬೇಕು ಅಂತಂದ್ರೆ ಉಡುಪಿಯಲ್ಲಿರ್ಬೇಕು ಅಂತ. ಅದಕ್ಕೆ ದಾಸರಂತಾರಲ್ಲ, ನಡು ಮನೆಯ ಅಂಗಳವು ಉಡುಪಿ ವೈಕುಂಠಗಳು. ನಮ್ಮ ಮನೆಯ ನಡುಮನೆಯ ಅಂಗಳ ಯಾವುದು ಅಂದ್ರೆ ಉಡುಪಿ. ಉಡುಪಿಗೆ ಹೋಗಿ ಅನುಷ್ಠಾನ ಮಾಡಬೇಕು, ಉಡುಪಿಗೆ ಹೋಗಿ ಅರ್ಘ್ಯ ಪ್ರದಾನ ಮಾಡಬೇಕು, ಉಡುಪಿಯಲ್ಲಿ ನಡೆಯುವ ಕೃಷ್ಣ ಜಯಂತಿಯ ವೈಭವವನ್ನ ಕಣ್ತುಂಬಿಕೊಳ್ಬೇಕು ಅನ್ನುವ ಆಸೆ ಲಕ್ಷಾವಧಿ ಭಕ್ತರಿಗೆ, ಸಾಧಕರಿಗಿರುತ್ತೆ. ಆದರೆ ಸಿಗುವುದೆಷ್ಟು ಜನಕ್ಕೆ? ಅದಕ್ಕೆ ದಾಸರಂತಾರೆ, ನಿಮ್ಮ ಎಲ್ಲ ಅನುಸಂಧಾನವನ್ನ ಮನೆಯಲ್ಲೇ ಮಾಡ್ರಿ, ಉಡುಪಿಗೆ ಅಂದು ಹೋಗ್ಲಿಕ್ಕೆ ಸಾಧ್ಯ. ಆಚಾರ್ಯರು ನಮಗೆ ಮಾಡಿಕೊಟ್ಟ ವೈಭವ ಅಷ್ಟು ದೊಡ್ಡದು, ಆ ಕಂಪನ ಅಷ್ಟು ದೊಡ್ಡದು. ವರ್ಷಕ್ಕೆ ಒಮ್ಮೆ ಆದರೂ ನಮ್ಮ ಮನೆಗಳಲ್ಲಿ ಮಾಡಿದ ಕೃಷ್ಣ ಜಯಂತಿಯ ಆಚರಣೆಯನ್ನ, ಸಮರ್ಪಣೆಯನ್ನ ಮಾಡಲಿಕ್ಕಾಗಿ ಕೃಷ್ಣ ಜಯಂತಿ ಉತ್ಸವ ಆದ ಮೇಲೆ ಒಂದು ಸಲ ಉಡುಪಿಗೆ ಬಂದು ಭಗವಂತನಿಗೆ ಸಮರ್ಪಣೆಯನ್ನ ಮಾಡಿ ಹೋಗೋದು, ಅಥವಾ ಕೃಷ್ಣ ಜಯಂತಿಗೂ ಮೊದಲೇ ಬೇಸಿಗೆ ರಜೆ ಮೊದಲಾದಂತಹ ಸಂದರ್ಭಗಳಲ್ಲಿ ಉಡುಪಿಗೆ ಬರ್ತೇವೆ ಅಂದ್ರೆ, ಸ್ವಾಮಿ ನಿನ್ನ ದರ್ಶನವನ್ನ ಮಾಡಿಕೊಂಡು ಹೋಗ್ತಾ ಇದ್ದೇನೆ, ಈ ಬಾರಿಯ ಕೃಷ್ಣ ಜಯಂತಿ ನಿನ್ನ ಜಯಂತಿಯನ್ನ ಯಥಾಯೋಗ್ಯವಾದ ವೈಭವದಿಂದ ನಾನು ಮನೆಯಲ್ಲಿ ಮಾಡ್ತೇನೆ ಅಂತ ಸಂಕಲ್ಪವನ್ನು ಮಾಡ್ಕೊಂಡು ಹೋಗೋದು. ಕೃಷ್ಣ ಜಯಂತಿಗಿಂತ ಮೊದಲು ಉಡುಪಿಗೆ ಬಂದ್ರೆ ಸಂಕಲ್ಪ, ಕೃಷ್ಣ ಜಯಂತಿಯ ನಂತರ ಉಡುಪಿಗೆ ಬಂದ್ರೆ ಕೃಷ್ಣಾರ್ಪಣ. ಇದು ಒಂದು ವ್ಯವಸ್ಥೆಯನ್ನು ನಾವು ಜೀವನದಲ್ಲಿ ಕೈಲಾದಷ್ಟೂ ವರ್ಷ ಇದನ್ನ ಒಂದು ರೊಟೀನ್, ಇದೊಂದು ಕರ್ತವ್ಯ ಅಂತ ನಾವು ಇಟ್ಕೊಂಡು ಬಿಟ್ರೆ ಆಚಾರ್ಯರು ಕೃಷ್ಣ ಪ್ರತಿಷ್ಠೆಯನ್ನ ನಮಗೋಸ್ಕರ ಮಾಡಿದರ ಫಲವನ್ನ ನಾವು ಪಡೆದಾಗತ್ತೆ. ಆದ್ದರಿಂದ ಸಾಧಕರೇ, ಹೇಳಿ, ಇವತ್ತೇ ಅನುಸಂಧಾನ ಮಾಡಿಕೊಳ್ಳಿ. ಕೃಷ್ಣ ಜಯಂತಿ ವ್ರತವನ್ನ ಯಥಾಯೋಗ್ಯವಾಗಿ ನಾನು ಮಾಡ್ತೇನೆ. ಹಾಗೆ ಸಂಕಲ್ಪ ಮಾಡಿಕೊಳ್ಳೋದ್ರಿಂದಲೇ ಆರಂಭ ಮಾತ್ರ ಮಿಚ್ಛಾವ ವಿಷ್ಣು ಧರ್ಮೇ ನ ನಿಷ್ಫಲ. ಆರಂಭ ಮತ್ತು ಅದರ ವಿಷಯಕವಾದ ಇಚ್ಛೆ ಅದೆರಡೂ ಕೂಡ ಭಗವಂತನ ವಿಷಯದಲ್ಲಿ ವ್ಯರ್ಥವಾಗೋದಿಲ್ಲ ಅನ್ನುವ ಭಾವನೆ, ಶಾಸ್ತ್ರ ಶುದ್ಧವಾದ ಪ್ರಮೇಯ ಮನಸ್ಸಿನಲ್ಲಿ ಗಟ್ಟಿಯಾಗಿ ಊರ್ಲಿ. ಆ ಮೂಲಕ ಎಲ್ಲ ಪುರಾಣಗಳಲ್ಲಿ ಹೇಳಿದ ಕೃಷ್ಣ ಜಯಂತಿಯ ಪರ್ವಕಾಲದ ಆಚರಣೆಯ ವೈಭವವನ್ನು ನಮಗೆ ಆಚಾರ್ಯರೇನು ತೋರಿಸಿಕೊಟ್ಟಿದ್ದಾರೆ, ಆ ಮೂಲಕ ಜಯಂತಿಯ ಅನುಷ್ಠಾನ ನಮ್ಮಿಂದ ನಡೀಲಿ, ಕೃಷ್ಣ ಮುಖ್ಯ ಪ್ರಾಣರು ನಮ್ಮಿಂದ ಮಾಡಿಸಲಿ ಎಂಬುದಾಗಿ ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡ್ತಾ ಶ್ರೀಕೃಷ್ಣಾರ್ಪಣಮಸ್ತು.